Hello, welcome back to Pragathi Abhishek YouTube channel. ಈ ವರ್ಷ ಇಂಡಿಪೆಂಡೆನ್ಸ್ ಡೇ ಆ್ಯಂಡ್ ಕೃಷ್ಣ ಜನ್ಮಾಷ್ಟಮಿ ಎರಡೂ ಕೂಡ ಕಂಟಿನ್ಯೂಸ್ ಆಗಿ ಬಂದಿತ್ತು. ಸೊ ನಾನು ಆಲ್ರೆಡಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನ ಯಾರಿನ್ನೂ ನೋಡಿಲ್ಲ, go and check it out. ನನ್ನ ಹಸ್ಬೆಂಡ್ ಆಫೀಸಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇತ್ತು ಅಂತ ಹೋಗಿದ್ರು. ಸೊ ಅವತ್ತು ಅವರು ಮನೇನ ರೀಚ್ ಮಾಡೋ ಅಷ್ಟೊತ್ತಿಗೆ ಅರೌಂಡ್ ಟ್ವೆಲ್ ಆಗಿತ್ತು. ಸೊ ನಾನೇನು ಅಂದ್ಕೊಂಡೆ ಅಂದರೆ, ನಮ್ಮ ಅಪಾರ್ಟ್ಮೆಂಟ್ ಹತ್ರ ಇರೋ ಒಂದು ಪಾರ್ಕಿಗೆ ಹೋಗಿ ನಮ್ಮ ಜಾಣಂದು Independence Day related photoshoot and ವೀಡಿಯೋಸ್ನ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. Because last time Varamahalakshmi ಹಬ್ಬನ ಶಾಪಿಂಗ್ ಮಾಡಬೇಕಾದ್ರೆ ಇಂಡಿಪೆಂಡೆನ್ಸ್ ಡೇದು ಒಂದು ಟೀ ಶರ್ಟ್, ಫ್ಲ್ಯಾಗ್ ಡಿಸ್ಪ್ಲೇ ಆಗಿರೋವಂಥ ಟೀ ಶರ್ಟ್ನ ನಮ್ಮ ಜಾಣಂಗೋಸ್ಕರ ಅಂತ ಪರ್ಚೇಸ್ ಮಾಡಿದ ಕಾರಣ.
ತಾಳಿ ತಾಳಿ, ವಿಡಿಯೋ ಮಾಡ್ತಿದ್ದೀನಿ.
ನೋಡು, ಹಿಂದಕ್ಕೆ ಹೋಗಿ ನೀನು.
ಜಾಣ, ಕಮ್.
ಅವನು ಫೋಕಸ್ ಮಾಡ. ನಾನು ಇದು ಮಾಡಿಬಿಟ್ಟಿದ್ದೆ ಆವಾಗಲೇ ಪೋರ್ಟ್ರೇಟ್.
ಆನ್ the way ಪಾರ್ಕಿಗೆ ಬರಬೇಕಾದ್ರೆ national flag and also hand ಬ್ಯಾಂಡ್ನ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಮಿನಿಮಲಿಸ್ಟಿಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ. ನನಗೆ ಪರ್ಸ್ನಲಿ ಏನು ಫೀಲ್ ಆಗ್ತಿತ್ತು ಅಂದರೆ, ಪ್ಯಾಂಟ್ ಸ್ವಲ್ಪ ನಮ್ಮ ಜಾಣಂಗೆ ಲೂಸ್ ಆಗ್ತಿದೆ ಅಂತ ಅನಿಸ್ತಿತ್ತು. ಬಟ್ ನವೇಡೇಸ್ ಅವನು ತುಂಬ ಬೇಗ ಬೇಗ ಬೆಳೀತಾ ಇರೋದ್ರಿಂದ, ಸೊ ನಾನು ಒಂದು ಬಿಗ್ಗರ್ ಸೈಜ್ನೇ ತೊಗೊಳ್ಳೋದು ಒಳ್ಳೆಯದು.
ಅವನಂತೂ ಫುಲ್ ಇದಾಗವನೆ.
ಏನಿಲ್ಲಿ ಹಿಂಗೆ.
ಅವನಿಗೆ ಸ್ವಲ್ಪ ತಿನ್ನಕ್ಕೆ ಏನಾದರೂ ಕೊಟ್ಟರೆ ಸರಿ ಅಲ್ವನೋ ಜಾಣ? ನಿಂಗೆ ಬಿಸ್ಕೆಟ್ ಬೇಕಾ? ಬೇಕಾ ಬಿಸ್ಕೆಟು? ಸರಿ ಹೋಗ್ತೀಯ ಅವಾಗ? ಹೌದಾ? ಓಕೆ.
ಸ್ಟಾರ್ಟಿಂಗೆಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದೆ ನಮ್ಮ ಜಾಣ ಫೋಟೋಶೂಟ್ಗೆ. And then of course baby ಆಗಿರೋದ್ರಿಂದ ಸ್ವಲ್ಪ ಕ್ರ್ಯಾಂಕಿನೆಸ್ ಸ್ಟಾರ್ಟ್ ಮಾಡ್ದೆ. It's okay, ನಮಗೆ ಮಿನಿಮಲಿಸ್ಟಿಕ್ಕಾಗಿ ಸಾಕು ಅಂತ ನಾವು ಮನೆಗೆ ರಿಟರ್ನ್ ಆದ್ವಿ. ಸೊ ಇದು ನೆಕ್ಸ್ಟ್ ಡೇ vlog ಆಗಿರುತ್ತೆ. ಇದು next day vlog. Krishna Janmashtami ಹಬ್ಬನ ಮುಗಿಸ್ಕೊಂಡು ನಾವು ಈವ್ನಿಂಗ್ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಗೌರಿ ಗಣೇಶ ಹಬ್ಬಕ್ಕೆಲ್ಲ ತುಂಬ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದಿದ್ದ ಕಾರಣ ಮನೇಲಿ ನಾನ್ ವೆಜ್ ಏನೂ ಮಾಡ್ತಾ ಇರಲಿಲ್ಲ. ಯೂಶ್ವಲಿ ನಾವು ಊರಿಗೆ ಹೋದರೆ ಅವರು ಮಟನ್ ಪ್ರಿಪೇರ್ ಮಾಡೋಕ್ಕೆ ಪ್ರಿಫರ್ ಮಾಡ್ತಾರೆ. ಬಟ್ ಹಬ್ಬ ಇದ್ದಿದ್ದ ಕಾರಣ ಪ್ರಿಪ್ರೇಷನ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ ಕಾರಣ ನಾವೇನೇ ಅಮ್ಮ ಬೇಡ ಅಂತಲೂ ಕೂಡ ಹೇಳಿದ್ವಿ. ಆ್ಯಂಡ್ ಕ್ಲೀನಿಂಗ್ ಮಾಡಬೇಕಾದ್ರೆ ಅದೊಂಥರ ಚೆನ್ನಾಗಿರಲ್ಲ ಎನ್ವಿರಾನ್ಮೆಂಟ್ ಅಂತ ನಾವು ನಮ್ಮೂರ ಹತ್ರ ಇರೋ ಬುಯ್ಯನದೊಡ್ಡಿ ಫಿಶ್ ತವಾ ಫ್ರೈ ತಿನ್ನೋಣ ಅಂತ ಹೋಗ್ತಾ ಇದ್ವಿ. Because ನಮ್ಮ ಜಾಣನ ಮನೇಲೇ ಬಿಟ್ಟು ಹೋಗ್ತಾ ಇದ್ವಿ. ಅವನು ಇನ್ನೂ ಫಿಶ್ ಎಲ್ಲ ಲೈಕ್ ಕೊಡ್ತಾ ಇಲ್ಲ.
ಕಣ್ಣಿಗೆ ಕಾಣ್ದಂಗೆ ತಿನ್ಕೊಂಬರೋದ ಅಂತಲ್ಲ
ಹ್ಞೂ
ರೀ.
ಹ್ಞೂ
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹೂವಿನ ದೊಡ್ಡಿ.
ಸೊ ಸಖತ್ ಫೇಮಸ್ ಅಲ್ವಾ ನಿಮ್ಮ ಸೈಡ್?
ಹೌದೌದು
ನಾನೇ ಆ್ಯಕ್ಚುಲಿ ವ್ಲಾಗಲ್ಲಿ ನೋಡಿ ಫಸ್ಟ್ ಟೈಮ್ ನಿಮಗೆ ರೆಫರ್ ಮಾಡಿದ್ದೆ ಅಲ್ಲಿ ಕರ್ಕೊಂಡೋಗಿ ಅಂತ.
ಹೌದು ಹೌದು.
ನೀವಷ್ಟರಲ್ಲಿ ತುಂಬ ಸಲ ಹೋಗಿದ್ರಿ, ಬಟ್ ನಾನು ಹೇಳದ್ಮೇಲೆ ನನ್ನನ್ನು ಫಸ್ಟ್ ಟೈಮ್ ಕರ್ಕೊಂಡೋಗಿದ್ರಿ.
ಹೌದಾ?
ಹ್ಞೂ,
ಸರಿ, ಮತ್ತೆ?
ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಟೇಸ್ಟ್ ವೈಸ್. ನಂಗೆ ಪರ್ಸ್ನಲಿ ಇಷ್ಟ ಆಗುತ್ತೆ ನೀವು ಬೆಂಗಳೂರಲ್ಲಿ ತರೋದಕ್ಕಿಂತ.
ಹೌದಾ?
ಆದ್ರೂ ಯಾರು
ಅದು ಅನುಗ್ರಹ ಕಣಮ್ಮ ನಮ್ದೇ.
ನಿಮ್ಮದೇನಾ? ಹೌದೇನ ಗೊತ್ತಾ ಆಂಟಿ?
ಆಂಟಿ ಗೊತ್ತಿಲ್ಲ.
ನಂಗೆ ಮಾಡಕ್ಕೆ ಕೆಲಸಗಳಿದಾವೆ.
ನಂಗೂ ಮಾಡೋಕ್ಕೆ ಕೆಲಸ ಇದೇ ಮಾಡ್ಕೊಂಡಿದ್ದೀನಿ.
ಅದೇ ಹೇಳಿದ್ದು, ನನಗೆ ಈ ಕೆಲಸ ಬೇಡ, ನನ್ನ ಕೆಲಸ ಬೇರೆ ಇದೆ. ಕೆರೆ ಪಕ್ಕದಲ್ಲಿ ಒಳ್ಳೆ ಅಡಿಕೆ ತೋಟ ಮಾಡೋರು ಕಣ, ಒಂದು ಸಾವಿರ ಗಿಡ ನೆಟ್ಟವ್ರು ಅನ್ಸುತ್ತೆ
ಆ್ಯಕ್ಚುಲಿ ಎತ್ತಿನ ಗಾಡಿ ತುಂಬ ರೇರ್ ಅಲ್ವಾ ರೀ ಇತ್ತೀಚೆಗೆ ನೋಡೋದು?
ಇಲ್ಲೇ. ಹೌದಾ?
ನಮ್ಮ ಸೈಡ್ ಅಂತೂ ತುಂಬ ಕಮ್ಮಿನೇ.
ನಮ್ಮೂರ ಕಡೆ ಇದ್ದಾವೆ ನೋಡಿ, ಈ ಕಡೆ
ಸೈಡ್ಗೆ ಹಾಕ್ಬಿಟ್ಟು ಬಣ್ಣ ಬೇಡವಾ?
ದೇವಸ್ಥಾನಕ್ಕೆ ಹೋಗ್ಬೇಕಾ?
ಹಾಂ, ಅಲ್ಲ ಚೆನ್ನಾಗೈತೆ ಕೆರೆ ಹತ್ರ ಸುಮ್ಮನೆ ಹೋಗ್ಬೇಕಂತ.
ನಾ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು.
ಎಷ್ಟು ಚಂದ ಐತೆ ದೇವಸ್ಥಾನ ಇದೆಲ್ಲೋ. ಯಾರೋ ಮದುವೆ ಆಗಿದ್ದುಂಟು ಇಲ್ಲೆಲ್ಲ.
ಹೌದಾ? ಇಲ್ಲ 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 ನಿಲ್ಸದ ಅಲ್ಲಿ ಗಂಟು ಅಣ್ಣ.
ಬುಯ್ಯನದೊಡ್ಡಿಗೆ ಹೋಗಬೇಕಾದ್ರೆ ಆನ್ the ವೇನೇ ನಮಗೆ ದೇವಸ್ಥಾನ ಹ್ಯಾವಿಂಗ್ ಲೇಕ್ ಸಿಕ್ಕಿತ್ತು. ಸೊ ಹಾಗಾಗಿ ಈವ್ನಿಂಗ್ ಆಗಿರೋದ್ರಿಂದ ಸನ್ಸೆಟ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಒಂದು ವ್ಯೂ ಪಾಯಿಂಟಿಂದ ಅಂತ ನಾವೆಲ್ಲರಿಗೂ ಅನಿಸಿದ ಕಾರಣ ನಾವು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಸಮಯನ ಸ್ಪೆಂಡ್ ಮಾಡೋಣ ಅಂತ ಅಲ್ಲಿಗೆ ಹೋಗಿದ್ವಿ.
ಏನೋ ಮರ ಬಿದ್ದೋಗಿರೋದು ಅನ್ಸುತ್ತೆ
ಹ್ಞೂ ಹ್ಞೂ
ಮಳೆಗೆ. ಇಷ್ಟು ಬೇರುಗಳಿದ್ರೂ ಬಿದ್ದೋಗುತ್ತಲ್ಲ. ಹ್ಞೂ
ಹ್ಞೂ ಇದು ಯಾವ ದೇವಸ್ಥಾನ ಹೇಳ್ರಿ ರೀ.
ಚೆನ್ನಾಗಿದ್ರೆ ಇಟ್ಕೋ. ಅನು ಯಾವುದು? ಏ ಗೊತ್ತು ಕಣ ನಮಗೆ, ಅಲ್ಲಿ ಮುಂದೆ ಹೋದ್ವಿ.
ನಿಮ್ಮೂರು ಅಕ್ಕಪಕ್ಕದ ಕರ್ಕೊಬಂದೇ ಗೊತ್ತಿರಲ್ಲ.
ಏ ಗೊತ್ತು, ಅಂದರೆ ನಾವು ಯಾವುದೋ ಚಿಕ್ಕ ವಯಸ್ಸಲ್ಲಿ ಬಂದಿದ್ದ ದೇವಸ್ಥಾನ. ಮದುವೆಗಳಾಗ್ತವೆ ಆ್ಯಕ್ಚುಲಿ ಇಲ್ಲಿ.
ಹ್ಮ್ ಮದ್ವೆಗೆ ಬಂದಿದ್ರಾ?
ಮದುವೆಗಳಿಗೆ ಬಂದು ಈ ದೇವಸ್ಥಾನದ ಮೇಲೆಲ್ಲ ಹತ್ತಿ, ಅವಾಗ ಆ್ಯಕ್ಚುಲಿ ನೀರೇ ಇರಲಿಲ್ಲ
ಹ್ಮ್ ಇದು ಯಾವ್ದೋ ಟೈಮಲ್ಲಿ ಲೈಕ್ ಒಂದು ಈ ದೇವಸ್ಥಾನ ಮುಳುಗೋಗುತ್ತಂತೆ ತಾನೆ?
ಇಲ್ಲಿ. ಆ್ಯಕ್ಚುಲಿ ನೀರೇ ಇರಲಿಲ್ಲ. ಆ್ಯಕ್ಚುಲಿ ಕೆರೆ ಒಳಗಡೆಯಿಂದಲೇ ನಡ್ಕೊಂಡು ಹೋದರೆ ನಮ್ಮ ತೋಟ ಸಿಗುತ್ತೆ.
ಹ್ಮ್ ಇವಾಗ್ಲೂನಾ?
ಇವಾಗ ಆಗಲ್ಲ, ಇವಾಗ ನೀರಿದೆಯಲ್ಲ.
ಹಂಗಂತಲ್ಲ, ಇವಾಗ್ಲೂ ನಿಮ್ಮ ತೋಟ ಸಿಗುತ್ತೆ.
ಹಾಂ, ಈ ಕೆರೆ ಒಳಗಡೆಯಿಂದಲೇ ನಡ್ಕೊಂಡು ಬಂದ್ವಿ. ಬಾ, ಇಲ್ಲೇ ತೋರಿಸ್ತೀನಿ.
ಹ್ಮ್
ಮಾಮೂಲಿ ಅವಾಗೆಲ್ಲ ಏನಂದರೆ ಕೆರೆಯಲ್ಲಿ ನೀರು ಇರ್ತಿರ್ಲಿಲ್ಲ.
ಹ್ಮ್
ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಕಡೆ ನಮ್ಮ ತೋಟ ಇತ್ತು. ಆ ತೋಟದ ಹಿಂದೆಗಡೆ ನಮ್ಮ ಮನೆ.
ಹ್ಮ್ ಹ್ಮ್
ಸೊ ಹಿಂಗೆ ಆ ತೋಟದ ಒಂದು ಇಲ್ಲಿ ನೀರು ಇರ್ತಿರ್ಲಿಲ್ವಲ್ಲ, ಕೆರೆ ಒಳಗಡೆನೇ ಹಿಂಗೆ ಓಡಾಡ್ತಿದ್ವಿ.
ಹ್ಮ್ ಹ್ಮ್
ಇವಾಗ ನೀರಿದೆ, ಅದಕ್ಕೆ ಹಿಂಗೆ ಬಳಸ್ಕೊಂಡು ಬರ್ಬೇಕು ಇಲ್ಲಿಗೆ.
ಹ್ಮ್
ಇದೆಲ್ಲ ಏನು ಗೊತ್ತಾ, ಆಲದ ಮರದ ಬೇರು.
ಹ್ಮ್ ಹ್ಮ್ ಹ್ಮ್
ಇದನ್ನು ಹಿಂಗೆ ಇಟ್ಕೊಂಡ್ರೆ ಕೂದಲು, ಈ ಬೇರಷ್ಟೇ ಕೂದಲು ಉದ್ದ ಆಗುತ್ತೆ ಅನ್ನೋದು ಒಂದು ಮೂಢನಂಬಿಕೆ ಇತ್ತು ಅವಾಗ.
ಹ್ಮ್
ಚಿಕ್ಕ ವಯಸ್ಸಲ್ಲಿ ಇಟ್ಕೊತಿದ್ವಿ ಎಲ್ಲಾರ ಹೊರಗಡೆಗೆ ಹೋದಾಗ.
ಹಂಗಾರೆ ಇಷ್ಟೇ ಥಿಕ್ನೆಸ್ ಆಗು ಇರುತ್ತೆ ಕೂದಲು.
ಹ್ಞೂ ಇರುತ್ತೆ ಹಂಗಂತ ಅಂತಿದ್ರು.
ಆ್ಯಕ್ಚುಲಿ ಬೆಟ್ಟ ಕಾಣಿಸ್ತಿದೆ, ಯಾವ ಬೆಟ್ಟ ಇರ್ಬೋದು ಅದು ಹೇಳಿ?
ಅದು ಭೀಮಪ್ಪನ ಬೆಟ್ಟ
ಎಸ್, ನಮ್ಮ ಮನೆ ಹತ್ರ ಇಂದ ತುಂಬ ದೊಡ್ಡ ಬೆಟ್ಟ ಅಂತ ಕಾಣಿಸ್ತಿರುತ್ತೆ.
ನೋಡಿ. ಇಲ್ಲಿ ದೇವಸ್ಥಾನ ನೋಡು ಎಷ್ಟು ಚೆನ್ನಾಗಿದೆ.
ಹ್ಞೂ
ಬಾ ಹಂಗೆ ಮುಂದೆ.
ಅರ್ಧ ಭೂಮಿ ಒಳಗೋಗಿದೆ ಅಲ್ವಾ?
ಅದೇ ನೀರಲ್ಲಿ ಮುಳುಗುತ್ತೆ ಅಂತ ಅಂದ್ಬಿಟ್ಟು ಹೈಟ್ ಮಾಡೋರು.
ಹಾಂ ಹಾಂ. ಈ ದೇವಸ್ಥಾನ ಏನಾದರೂ ನೀರೊಳಗೆ ಮುಳುಗುತ್ತಾ ಕೆರೆ ತುಂಬಿದಾಗ?
ಮೇ ಬಿ ಮುಳುಗ್ತೆ ಮುಳುಗುತ್ತೆ ಅಂದ್ಬಿಟ್ಟೆ.
ಮುಳುಗುತ್ತೆ ಅಂತ ಯಾರೋ ಹೇಳಿದ್ರು ಅನ್ಸುತ್ತೆ ರೀ, ಅದು ಅಮ್ಮನೋ ಯಾರೋ
ಇಲ್ಲ ಇಲ್ಲ ಇಲ್ಲ, ಇವಾಗೇನು ಮುಳುಗಲ್ಲ. ಅದಕ್ಕೆ ಅಂತಾನೆ ಇಲ್ಲೆಲ್ಲ ಮಣ್ಣು ಹೊಡೆದಿದ್ದಾರೆ, ಅದಕ್ಕೆ ದೇವಸ್ಥಾನ ಡೌನ್ ಆಗಿದೆ.
ಮುಂಚೆ. ಹ್ಮ್ ಆ್ಯಕ್ಚುಲಿ ಓಪನ್ ಇದೆ, ಅದೇ ನಾನಂತೂ ಒಳಕ್ಕೆ ಹೋಗಲ್ಲಪ್ಪ.
ಮೊದಲು ಮುಳುಗ್ತಿತ್ತಲ್ಲ.
ಚೆನ್ನಾಗೈತೆ, ಚೆನ್ನಾಗೈತೆ ನೋಡಿ ಮರಗಳು. ಹೆಂಗಿದ್ದದು ನಮ್ಮೂರು ನೋಡು ಹೆಂಗೈತೆ ಅಂತ ನೋಡಕ್ಕೆ.
ಚೆನ್ನಾಗಿದೆ ರೀ.
ಹಿಂಗೆ ದೇವಸ್ಥಾನ ಐತೆ, ಹಿಂಗೆ ಕೆರೆ ಐತೆ.
ಸುತ್ತ ಕೆರೆ ಇದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಬೆಟ್ಟ ಕವರ್ ಆಗುತ್ತೆ ಎಲ್ಲಿ ನೋಡಿದ್ರು. ಹೌದು.
ನೀನು ನಡ್ಕೊಂಡು ಹೋಗಿದ್ರೆ ಪ್ರಗತಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ.
ಅಲ್ಲಿ ಕಡ್ಡಿ ಕಡ್ಡಿ ಕೂಗಾಡಲಿ, ಊರೇ ಓಡಾಡಲಿ.
ಯಾವ್ದು ಹೇಳು? ಯಾರೇ
ಏನಂದ್ರೆ?
ನೀವು ಉದ್ದಕ್ಕ ಈಡ ಮಾಡ್ಕೋವಾಗ.
ಇವೆರಡು ಆಕ್ಚುಲಿ ಹಳೆ ಪಾಯಿಂಟು, ಇದೊಂದು ಎದುರುಗಡೆ ಒಂದು.
ಹ್ಮ್
ಹೆವಿ ರಶ್.
ಓ, ಇಲ್ಲೇ ನೋಡು, ಇಲ್ಲೂ ಚೆನ್ನಾಗಿ ಮಾಡ್ತಾರೆ ಅನ್ಸುತ್ತೆ ಅಣ್ಣ.
ಹ್ಮ್
ಹ್ಞೂ
ಘಾಟ್.
ಜಿಲೇಬಿ ಎಲ್ಲ ಒಂದೇ ಸೈಜ್.
ಇಲ್ಲೇ ಕೊಡೋಣ, ನಾ ಕೊಡ್ತೀನಲ್ಲ ಮತ್ತೆ ಐವತ್ತು ಬೇಡ ಕಣ.
ಎಷ್ಟಣ್ಣ ಇವು? ನೋಡ್ಬಿಟ್ಟು ಒಂದು ದಪ್ಪ ಒಂದು ಮೀಡಿಯಂ, ತೀರಾ ಸಣ್ಣನೂ ಬೇಡ, ತೀರಾ ದಪ್ಪನೂ ಬೇಡ.
ಬೇಡ.
ಇಲ್ಲಿ ಮಾಡಲ್ಲ.
ನಾನು ಅದನ್ನ
ಚಟ್ನಿ ಆಯಿಲು.
ಪ್ರಗತಿನೂ ಅಂದ್ಲು.
ನಾನು ಅದನ್ನೆಲ್ಲ ಅಲ್ಲಿ ಅಲ್ಲಿ ಬಾಟ್ಲ್ ಇಟ್ಟಿದ್ದು ನೀರಾ ಅಂದ್ಕೊಂಡೆ.
ಅದೇ ನಾನು ಹೇಳ್ತಾ ಇರೋದು, ಅದು
ಅದು ಆಯಿಲ್
ಆಯಿಲ್ ಆಯಿಲ್ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಆಯಿಲ್ ಅಂತೆ.
ಸಖತ್ತಾಗೈತೆ. ನಾವು ಲಾಸ್ಟ್ ಟೈಮ್ ಬಂದಾಗ ಪೃಥ್ವಿ ಅಕ್ಕವ್ರು ಬಂದಾಗಲೂ ತಿಂದಿರ್ಲಿಲ್ವಲ್ಲ
ಹ್ಮ್
ಏನ್ಗಳು
ಅವ್ರು ತಿಂತಿರ್ಲಿಲ್ವಲ್ಲ. ಅಲ್ಲ, ಹಾ,
ನಾವು ಮುಡಿ
ಪಾಪು ಮುಡಿ ಕೊಟ್ಟಿದ್ವಿ ಅಂತ.
ಕ್ಲೀನ್ ಬೇರೆ ಮಾಡ್ಬಿಟ್ಟಿದ್ರು.
ಹ್ಮ್ ತಿನ್ನೋದಕ್ಕೇನು ಬಂತಲ್ಲ, ತಿಂದಾದ್ಮೇಲೆ ಭಯ ದೇವ್ರದಲ್ವಾ, ಏನಾರ ಆದ್ಮೇಲೆ.
ಇವಾಗ ಬೆಂಗಳೂರಲ್ಲಿ ರೋಡ್ ರೋಡ್ ಸೈಡ್ ಈ ಥರ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ.
ಬಟ್ ಆದರೆ ಇಷ್ಟು ಟೇಸ್ಟ್ ಇಲ್ಲ ರೀ ನನಗೆ. ಆಯ್ತಾ? ಇಲ್ಲ ಅಕ್ಕ, ಅಥವಾ ಬಿಸಿ ಬಿಸಿ ಇರಲ್ವೋ ಏನೋ ಫಾಲ್ಟ್ ಇದೆ.
ಅಂದರೆ
ಆಮೇಲೆ ಫಿಶ್ಶು ಒರಿಜಿನಾಲಿಟಿ ಇರಲ್ಲ.
ಮೊಬೈಲ್ ಹುಷಾರು, ಬೀಳಿಸ್ಕೋಬೇಡ. ಶಿಂಷಾ ನದಿ ಇದೇ ಹೋಗೋದು.
ಬೆಂಗಳೂರು
ಶಿಂಷಾ ಇದು ಇದೆಲ್ಲ ಏನದು ಬ್ಲಫ್ಗೆ ಹೋಗುತ್ತಲ್ಲ, ಕರೆಂಟ್ ಮ್ಯಾನುಫ್ಯಾಕ್ಚರ್ ಮಾಡೋದು.
ಬೆಂಗಳೂರ್ಗ ಓಕೆ ಓಕೆ ಈ ನೀರೇನಾ ಕರೆಂಟ್ ಮ್ಯಾನುಫ್ಯಾಕ್ಚರ್ ಆಗೋದು ಹಂಗಂದ್ರೆ ಈ ನೀರಿಂದ?
ಹೌದು.
ಆದರೂ ನೀರು ಸಖತ್ತು ಗಲೀಜಾಗ್ಬಿಟ್ಟಿದೆ ಅಲ್ವಾ ರೀ?
ಹ್ಞೂ
ಕ್ಲೀನಿಂಗ್ ಅಂತ ಹೇಳಿದ್ದೀವಿ, ನಾಳೆ ನಾಳಿದ್ರಲ್ಲಿ ಬರ್ತೀವಿ.
ಅಕ್ಕ, ನಾವು ಚಿಕ್ಕ ಹುಡುಗರಲ್ಲಿ ಹಿಂಗೆಲ್ಲ ನೀರು.
ಇರೋ ಫಿಶ್ ಎಲ್ಲನೇ ನೀನು ಅಲ್ಲಿ ತಿನ್ಕೊಂಡಲ್ಲ. ಫಿಶ್ ಇದ್ದರೆ ನೀರು ಕ್ಲೀನ್ ಆಗುತ್ತೆ. ದಿನ ಅಷ್ಟಷ್ಟು ಫಿಶ್ ತಿಂದರೆ ಹೆಂಗೆ?
ಅದೇ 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 ನಾನು ತಿಂದಿದ್ದೆ ಒಂದು ಫಿಶ್ ರೀ, ಅದು ಹೆಂಗೆ ನನ್ನ ಒಂದು ಫಿಶಿಂದ ಹಂಗಾಗುತ್ತಾ?
ಅದೇ ನೀನು ಒಂದೊಂದೇ ಎರಡು ತಿಂದಲ್ಲ.
ಎರಡು ತಿಂದಿದ್ರು ಒಂದಂತ ಹೇಳ್ಬೇಕು.
ನಮ್ಮ ಹಸ್ಬೆಂಡ್ ಊರ ಅಕ್ಕಪಕ್ಕ ಯಾವುದೇ ಊರಿಗೆ ಹೋದ್ರೂ ಬೆಟ್ಟ ಗುಡ್ಡಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆ ಅಥವಾ ಸಂಜೆ ಸನ್ಸೆಟ್ ಆರ್ ಸನ್ರೈಸ್ ಟೈಮಲ್ಲಿ ಆ ಒಂದು ವ್ಯೂನ ನೋಡಿದ್ರೇ ತುಂಬ ಖುಷಿ ಆಗ್ತಾ ಇರುತ್ತೆ. ಸೊ ನಾವು buyyanadoddi ಫಿಶ್ ಆ್ಯಂಡ್ ತಿನ್ಕೊಂಡು ಹಾಗೆ ಶಿಂಷಾ ನದಿ ಎಲ್ಲ ನೋಡಿಕೊಂಡು ನಾವು ಅಲ್ಗೂರ್ಗೆ ಹೋಗ್ತಾ ಇದ್ವಿ. Because Sunday ಅಂದರೆ ಅಲ್ಲಿ ಅಲ್ಗೂರಲ್ಲಿ ಸಂತೆ ನಡೆಯುತ್ತೆ. ಅಫ್ಕೋರ್ಸ್ ಅತ್ತೆ ಮನೆಗೂ ಆ್ಯಂಡ್ ಆಲ್ಸೋ ಬೆಂಗಳೂರು ಮನೆಗೂ, ಎರಡೂ ಮನೆಗೂ ನಾವು ವೆಜಿಟೇಬಲ್ಸ್ನ ಶಾಪ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಆಲ್ಮೋಸ್ಟ್ ನನಗೆ ನೆನಪಿರೋ ಹಾಗೆ ಮೋರ್ ದೆನ್ ಟೆನ್ ಇಯರ್ಸ್ ಆಯಿತು ಅನ್ಸುತ್ತೆ ಬಹುಶಃ ನಾನು ಸಂತೆಗೆ ಹೋಗಿ. ಆಫ್ಟರ್ ಎ ಲಾಂಗ್ ಟೈಮ್ ಹೋಗ್ತಾ ಇರೋದು ತುಂಬ ಖುಷಿ ಕೊಡ್ತಾ ಇದೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಅಲ್ಗೂರ್ ಸಂತೆಗೆ ಹೋಗ್ತಾ ಇರೋದು ಕೂಡ. Of course region to region ಪ್ರತಿಯೊಂದೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಈ ಒಂದು ಬಿಲ್ಡಿಂಗ್ ಮೇಲ್ಗಡೆ ನಂದಿ ಕೂತಿರೋ ಫ್ಲೋರಲ್ಲೇ ನನ್ನ ಸೀಮಂತ ಆಗಿರೋದು. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋ ನನ್ನ ಸೀಮಂತದ ವ್ಲಾಗ್ ಶೇರ್ ಮಾಡ್ಕೊಳ್ತೀನಿ. ಸಂತೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಆಗಬೇಕಾದ್ರೆ ಚೌಟ್ರಿ ಸಿಕ್ತು. ಸೊ ಈ ಒಂದು ಚೌಟ್ರಿ ನೋಡಿದಾಗೆಲ್ಲ ನನ್ನ ಬೀಗ್ರೂಟದ ದಿನನೇ ನೆನಪಾಗುತ್ತೆ. ಕೆಲವೊಂದು ಜಾಗಗಳೇ ಹಾಗೆ ನಮ್ಮ ಓಲ್ಡ್ ಮೆಮೊರೀಸ ರೀಕಲೆಕ್ಟ್ ಮಾಡುತ್ತೆ.
ಬಿಟ್ಟೋಗಿದ್ವಾ ನಾವು? ಆ ಓಯ್ ಜಾಣ, ಯಾರ ಜೊತೆ ಆಟ ಆಡ್ತಿದ್ದೆ? ಅವ್ವ ಜೊತೆಲ ಅಪ್ಪ ಜೊತೆಲ?
ಅಯ್ಯೋ ಅಮ್ಮ ಅಮ್ಮ ಅಂತ ಗ್ಯಾಸ್ ಮಾಡ್ಕೊಂಡಿದ್ದ.
ಹ್ಮ್, ಹೌದಾ?
ಅಯ್ಯೋ ತಾನೆ. ಆಮೇಲೆ ನಾವು ಅಲ್ಲಿ ಡಿಂಗ್ಪಾಟಿ ಗೇಟ್ ಗಟ್ಟೆ ಸ್ಕೂಟರ್ ಕರ್ಕೊಂಡೋಗಿ ಒಂದು ರೋಡ್ ಹಾಕ್ಸ್ಕೊ ಬಂದೆ.
ಹ್ಮ್.